ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ GTV Kannada news. ನಾನು ಲಕ್ಷ್ಮೀ ಬಿರಾದಾರ್. ಜಿಲ್ಲಾ ಪಂಚಾಯತ್ ಸಭೆಯಲ್ಲಿ ಜಾತೀಯತೆ. ವಿಜಯಪುರ ಜಿಲ್ಲಾ ಪಂಚಾಯತ್ನ 13ನೇ ಸಭೆ ನಡೆಯಿತು. ವಿಜಯಪುರ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ನಡೆದ ಸಾಮಾನ್ಯ ಸಭೆಯು ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಶಿವಯೋಗಪ್ಪ ನೇದಲ್ಗಿ ಅಧ್ಯಕ್ಷತೆಯಲ್ಲಿ ಸಭೆ ಪ್ರಾರಂಭಕ್ಕೂ ಮುನ್ನ ಜಮ್ಮು ಕಾಶ್ಮೀರದಲ್ಲಿ ಹುತಾತ್ಮರಾದ ವೀರ ಯೋಧರಿಗೆ ಸಭೆಯಲ್ಲಿ ಶ್ರದ್ಧಾಂಜಲಿ ಸಲ್ಲಿಸಿ 2 ನಿಮಿಷ ಮೌನಾಚರಣೆ ನಡೆಸಲಾಯಿತು. ಸಭೆಯ ಪ್ರಾರಂಭದಲ್ಲಿ ಜಾತಿಯ ಮಾತುಕತೆ ಪ್ರಾರಂಭವಾಯಿತು. ಜಿಲ್ಲಾ ಪಂಚಾಯತ್ ಸದಸ್ಯರ ಮೇಲೆ ಅಧಿಕಾರಿಗಳು ಅಟ್ರಾಸಿಟಿ ಕೇಸು ಹಾಕ್ತಾರೆ. ಜಿಲ್ಲಾ ಪಂಚಾಯತ್ ಸದಸ್ಯರು ಅಧಿಕಾರಿಗಳಿಗೆ ಏನು ಪ್ರಶ್ನೆ ಕೇಳುವ ಹಾಗಿಲ್ಲ. ಮೊದಲಿಗೆ SC/ST ಅಧಿಕಾರಿಗಳ ಲಿಸ್ಟ್ ಕೊಡಿ ಎಂದು ಜಿಲ್ಲಾ ಪಂಚಾಯತ್ ಸದಸ್ಯರು ಒಕ್ಕೊರಲಿನಿಂದ ಆಗ್ರಹಿಸಿದ್ರು. ಈ ಸಂದರ್ಭದಲ್ಲಿ ಬಿಸಿ ಬಿಸಿ ಚರ್ಚೆಗೆ ಇದು ಕಾರಣವಾಯಿತು. ಜಿಲ್ಲಾ ಪಂಚಾಯತ್ ಸದಸ್ಯ ಬಾಬು ಮಾಶಾಳ್ ಮೇಲೆ ತೋಟಗಾರಿಕಾ ಇಲಾಖೆಯ ಅಧಿಕಾರಿ ಶಾಲಿನಿ ತಳ್ಕೇರಿ ಅಟ್ರಾಸಿಟಿ ಕೇಸ್ ಹಿನ್ನೆಲೆಯಲ್ಲಿ ಸಭೆ ಪ್ರಾರಂಭದಲ್ಲಿಯೇ ಚರ್ಚೆಗೆ ಸಾಬು ಮಾಶಾಳ್ ಪಟ್ಟು ಹಿಡಿದ್ರು. ಮಾಶಾಳ್ಗೆ ಸಾಥ್ ನೀಡಿದ ಬಾಕಿ ಸದಸ್ಯರು ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಗಮನಕ್ಕೆ ತಾರದೆ ಪ್ರಕರಣ ದಾಖಲಿಸಿದ್ದಾರೆ ಎಂಬ ಆರೋಪ ಮಾಡಿದ್ರು. ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಅಧಿಕಾರಿಗಳಿಗೆ ಮಾಹಿತಿ ಕೇಳಬಾರದೆ ಎಂದು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗೆ ತರಾಟೆಗೆ ತೆಗೆದುಕೊಂಡ್ರು. ಸದಸ್ಯರ ಒಕ್ಕೊರಲಿನಿಂದ ಆಗ್ರಹಕ್ಕೆ ಉತ್ತರಿಸಿದ ಸಿಇಒ ತನಿಖೆ ಮಾಡ್ತಾ ಇರೋದು ಪೊಲೀಸರು, ಸಾಕ್ಷಿಗಳು ಇಲ್ಲದೆ ಹೋದಲ್ಲಿ ಪ್ರಕರಣ ನಿಲ್ಲುವುದಿಲ್ಲ ಎಂದು ಸಮಜಾಯಿಷಿ ನೀಡಿದ್ರು. ಸಭೆಯಲ್ಲಿ ಸುಮಾರು 2 ಗಂಟೆಗಳ ಕಾಲ ಬರೀ ಜಾತೀಯತೆಯ ಚರ್ಚೆ ನಡೆಯಿತು. ದೀರ್ಘ ಚರ್ಚೆಯ ಬಳಿಕ ಕೆಲ ಪ್ರಜ್ಞಾವಂತ ಸದಸ್ಯರು ಜಿಲ್ಲೆಯಲ್ಲಿ ಆವರಿಸಿರೋ ಬರಗಾಲದ ಕುರಿತು ಚರ್ಚೆ ಮಾಡೋಣ ಎಂದು ಕಾವೇರಿದ್ದ ಚರ್ಚೆಗೆ ಇತಿಶ್ರೀ ಹಾಡಿದ್ರು. ತದನಂತರ ಬರಗಾಲ ಮತ್ತಿತರ ವಿಷಯಗಳು ಚರ್ಚೆಯಾಯಿತು.
ಆಯ್ತು, ನೀವು ಇನ್ಫಾರ್ಮೇಶನ್ ತಗೊಂಡ್ ಬರ್ರಿ, ಆಮೇಲೆ ನೀವು ಡೀಟೇಲ್ಸ್ ಹೇಳ್ರಿ ನಮ್ಗೆ.
Yes sir.
Santosh ಅವರೇ, ಇಂಡೈರೆಕ್ಟ್ ಡೀಟೇಲ್ಸ್ ಕೊಡ್ರಿ.
Agriculture
ಮತ್ತೆ ಲೇಬರ್ ಪೇಮೆಂಟ್ ಎಲ್ಲ ಡೀಟೇಲ್ಸ್ ನಾವು ಎಷ್ಟು ಸೃಷ್ಟಿ ಮಾಡಿದೀವಿ ಅನ್ನೋದು
ಅದೇ ಅದು ಹೇಳ್ತಾರೆ ಮೇಡಮ್ ಅವರು.
ಇಲ್ಲ ಇಲ್ಲ,
ಅವ್ರಿಗೆ
ಕಂಟಿನ್ಯೂ ಆಗ್ತಾ ಇದೆಯಲ್ಲ, ಹಂಗೆ ಕಂಟಿನ್ಯೂ ಆಗ್ಲಿ ಅಂತ ಸರ್.
ಮೇಡಮ್.
ಅವ್ರಿಗೆ ಅದು ಅವ್ರದ್ದು ಡಿಪಾರ್ಟ್ಮೆಂಟ್ ರಿವ್ಯೂನೇ, ಅದು ಇನ್ಫಾರ್ಮೇಶನ್ ತಗೊಂಡ್ ಬಂದ ನಂತರ ತಗೊಳ್ಳೋಣ ಇವತ್ತೇ. ನೋ, ಅವರು ಕೇಳಿದ್ರು.
ಅಂದ್ರೆ ಅವ್ರ ಮ್ಯಾಗ ಆಕ್ಷನ್ ಆಗಬೇಕು.
ಈಗ ಅದೇನಿರುತ್ತೆ, ಅವರು ಅಪ್ಲಿಕೇಶನ್ ಯಾವಾಗ ಹಾಕಿದ್ದಾರೆ, ಅಪ್ಲಿಕೇಶನ್ ಹಾಕಿದ ನಂತರ ಇವ್ರು ವರ್ಕ್ ಆರ್ಡರ್ ಕೊಟ್ಟಿದ್ದಾರೆ.
ಇದು ಅಪ್ಲಿಕೇಶನ್ ಡೇಟ್ ಸರ್ ಅದು.
ವರ್ಕ್ ಆರ್ಡರ್ ಕೊಟ್ಟ ನಂತರ ಅವ್ರದ್ದು GPS ಯಾವಾಗ ಆಗಿದೆಯಲ್ಲ, GPS ಆಗಿರೋದು ಡೇಟ್ ಇಂಪಾರ್ಟೆಂಟ್ ಇದೆ. ಯಾವಾಗ GPS ಆಗಿದೆ, ಅವತ್ತಿಂದ ಎಷ್ಟು ದಿನ ಆಗಿದಾವಲ್ಲ, ಇಷ್ಟು ದಿನ ಯಾಕೆ ಪೇಮೆಂಟ್ ಆಗಿಲ್ಲ ಅದು ತಗೊಳ್ಳಿ.
GPS ಆಗಿ 6 ತಿಂಗಳ.
ಅವರು ಎಂಡಕ್ಕೆ ಅಪ್ಲಿಕೇಶನ್ ಹಾಕ್ಯಾರಂತೆ, ಅಪ್ಲಿಕೇಶನ್ ಡೇಟ್ ಇದೆ. ನೀವು ರೆಗ್ಯುಲರ್ ನಿಮ್ಮ ಈ ವರ್ಷದ ಪ್ರೋಗ್ರೆಸ್ ಹೇಳ್ರಿ. ಅಂಡ್ ಹೋಗಿ ಅದು ಎಲ್ಲ ಇನ್ಫಾರ್ಮೇಶನ್ ಇದೆಲ್ಲ, ಅದು ಎಷ್ಟು ವರ್ಷದವ್ರು ಕೇಳಿದ್ದಾರೆ ಅದರದ್ದು ನೀವು ಇನ್ಫಾರ್ಮೇಶನ್ 2 ತಾಸಲ್ಲಿ ತಗೊಂಡ್ ಬರ್ರಿ. ಮತ್ತೆ ಇದು ಕೂಡ ಏನು ಕೇಸ್ ಇದೆಯಲ್ಲ, ಇದರದ್ದು ಕೂಡ ಪೇಮೆಂಟ್ ಏನು ಸ್ಟೇಟಸ್ ಇದೆ, GPS ಆಗಿರೋದು ಇದೆಯೋ ಇಲ್ಲ, ಆಗಿರೋದು ಇದ್ರೆ ಪೇಮೆಂಟ್ ಸೈಕಲ್ನಲ್ಲಿ ಯಾಕೆ ಹೋಗಿಲ್ಲ, ಪೇಮೆಂಟ್ ಆಗಿದೆಯೋ ಇಲ್ಲ, ಸ್ಟೇಟಸ್ ತಗೊಂಡ್ ಬರ್ರಿ.
Yes sir. Yes sir. ಇದು ಚೆಕ್ ಮಾಡಿ ಸರ್.
ಸಂಬಂಧಪಟ್ಟವ್ರು ಮಾಡಿರಿ, ನಮ್ಮದು ಯಾಕೆ ಮಾಡಿಲ್ಲ ಅಂತ ಇವ್ರು ಕೇಳಿದ್ದು. ಇಷ್ಟಕ್ಕೆ ಇದು ಜೋರಾಗಿ ಮಾತಾಡಿದ್ದು. ಇದನ್ನ ಈಗೇನು ನಿಮ್ಗೆ ಅರ್ಜಿ ಕೊಡ್ತಾರಲ್ಲ, ನಮ್ಮ ಕೃಷಿ ಹೊಂಡ ಮಾಡಿದ ಬಿಲ್ ಕೊಡ್ರಿ ಅಥವಾ ಕೃಷಿ ಹೊಂಡ ಮಾಡಿಕೊಡ್ತೀವಿ ಅಂತೇಳಿ ನೀವು ಪರ್ಮಿಷನ್ ಏನು ಕೊಡ್ತಿರಲ್ಲ, ನೀವು ಯಾರ್ಯಾರು ಬಿಲ್ ಕೊಟ್ರಿ ಇಲ್ಲಿ ತನ ಈ ಒಂದು ವರ್ಷದ್ದು ನನಗೆ ಅದನ್ನ ಒಂದು ಮಾಹಿತಿ ಕೊಟ್ಟಿರಿ. ಅವ್ರು ಯಾವಾಗ ನಿಮ್ಗೆ ಅರ್ಜಿ ಕೊಟ್ಟರು, ನೀವು ಅವಾಗ ಯಾರಿಗೆ ಯಾವಾಗ ಬಿಲ್ ಕೊಟ್ರಿ, ಮತ್ತು ನೀವು ಅಲ್ಲೇ ಗೊತ್ತಾಗಿಬಿಡ್ತದೆ ನಿಮ್ಮದು. ಮೊದಲ ಆಮೇಲೆ ಅರ್ಜಿ ಕೊಟ್ಟವ್ರು ಬಿಲ್ ಕೊಟ್ಟಿದ್ರಿ, ಮತ್ತು ಮೊದಲು ಮಾಡಿದವ್ರು ಕೊಟ್ಟಿದ್ದಿಲ್ಲ ಅಂದ್ರೆ ಇದನ್ನ ಅವ್ರು ಸಾಬು ಮಾಸ್ಟರ್ ಅವ್ರು ಕೇಳಕ್ಕೆ ಹೋಗ್ಯಾರ, ಅವ್ರ ಮ್ಯಾಗ ಕೇಸ್ ಮಾಡಿರಿ ಅಂತ ಅರ್ಥ. ಬೇರೆ ಏನು ಕಾರಣ ಇಲ್ಲ ಇದ್ರಾಗ.
ಮಲ್ಲಪ್ಪ ಭೀಮಣ್ಣ ಬರ್ಲಿ, ತಿಪ್ಪಣ್ಣ ಹುಂಕ್ಯಾಳ ಅಂತ ಹೇಳಿ ಕನ್ನೋಳಿ ಒಳಗೆ ರೀ.
ತೋಟಗಾರಿಕೆ ಒಳಗ
ಹಾಂ, ತೋಟಗಾರಿಕೆ ಒಳಗೆ ರೀ. ಹ್ಞೂ, ಈಗ ಅರ್ಜಿನೂ ಕೊಟ್ಟಾರ ರೀ. 4/8/2018ಕ್ಕೆ ಅರ್ಜಿ ಕೊಟ್ಟಾರ ರೀ. ಇನ್ನಾದ್ರೂ ಬಿಲ್ ಮಾಡೋಲಾಗ್ಯಾರ ರೀ. ಈಗ ಹೆಂಗೆ?
ಹೇಳ್ರಿ DD ಅವರ.
ಸರ್ ಮಾಡಿಸ್ತೀನಿ ಸರ್, ಚೆಕ್ ಮಾಡಿ. GPS ಆಗಿದ್ದ ಈಗ ಅವ್ರ ಅಧಿಕಾರಿಗೆ ಹೋಗಿ GPS ಮಾಡ್ಕೊಂಡು ಬಂದಿದ್ದಾರೆ ಹುಬ್ಬಳ್ಳಿ ಮಟ್ಟದ್ದು.
ಮತ್ತು GPS ಮಾಡಿದವ್ರಿ ತಕ್ಷಣ ಬಿಲ್ ಕೊಡೋದು ನೀವು ಯಾಕೆ ನೀವು ಆದೇಶ ಮಾಡಂಗಿಲ್ಲ?
ಇವ್ರದ್ದೆಲ್ಲ ಡಾಕ್ಯುಮೆಂಟ್ಸ್
ನೀವು ಹೋಗ್ತೀರಿ ಇಲ್ಲ ತಾಲೂಕು ವೈಸ್ ಅಡ್ಡಾಡ್ತೀರಿ ಇಲ್ಲ ನೀವು?
ಅಲ್ಲ, ಅವ್ರು ನಿಮ್ಗೆ ಡೇಟ್ ಹೇಳಕತ್ತಾರ 4/8/2018 ಕೊಟ್ಟಾರಂತ. ಈಗ 6 ತಿಂಗಳಾಯ್ತು.
ನಮಗೆ ಯಾರ ಕಡೆ ಕೆಲಸ ಇರುತ್ತೆ ಅವ್ರನ್ನೇ ಇಲ್ಲಿ ಆಫೀಸ್ ಕರೆಸ್ತೀವಿ. ನಾವೊಮ್ಮೆ ಕರೆಸ್ತೇವೆ, ಇವರು ಮತ್ತೆ ಒಟ್ಟರು ಒಂದೊಂದು ತಾಸು ಕರೆಸ್ತೇವೆ ಅಂದ್ರೆ 12 ತಾಸು ಹೋಗ್ಬಿಡ್ತೇವೆ. ಹಿಂಗೆ ಮಾಡಿದ್ರೆ ಹಿಂಗೆ ಮಾಡ್ತೀವಿ ನಾವು. ಇಲ್ಲ ನಾವು ಹೋಗಿ ಅವ್ರ ಆಫೀಸ್ ಕೇಳಿದ್ರೆ ಅವ್ರು ಕೇಸ್ ಮಾಡ್ತಾರೆ ನೋಡಿ.
ಅಲ್ಲ, ಆಫೀಸಿಗೆ ಕರ್ಸ್ಬೇಕು, ಮತ್ತೊಂದು CC camera ಕುಂದ್ರಸ್ಬೇಕು. ಮೇಲೆ ನೀವೇನಂತೀರಿ, ಅವ್ರೇನ.
ಈಗ ಅದು ಜನರಲಿ ಇದು ಪೊಲೀಸ್ ಮ್ಯಾಟರ್ಸಲ್ಲಿ ನಾವು ಅವರಿಗೆ direction, because we are non police man, SP can direct. ಇದು ಇನ್ವೆಸ್ಟಿಗೇಷನ್ದು ಮೊದಲೇ, ಯಾಕೆಂದರೆ FIR book ಮಾಡೋಕ್ಕಿಂತ ಮುಂಚೆ ಕೂಡ ಒಂದು ಪ್ರಿಲಿಮಿನರಿ ಎನ್ಕ್ವೈರಿ ಅಂತ ಇರುತ್ತದೆ. ಆ ಪ್ರಿಲಿಮಿನರಿ ಎನ್ಕ್ವೈರಿ ಮಾಡಿಕೊಂಡೇ FIR book ಮಾಡಿ ಅಂತ SP can direct. But ಅದು ನಾವು ನಾನ್ ಪೊಲೀಸ್ ಅಥಾರಿಟಿ ಅವರಿಗೆ ಡೈರೆಕ್ಟ್ ಮಾಡೋಕ್ಕಾಗಲ್ಲ. ಅದು ಪೊಲೀಸರಿಗೆ ಅದು ನೀವು FIR ಮಾಡೋಕ್ಕಿಂತ ಮುಂಚೆ ಪ್ರಿಲಿಮಿನರಿ ಎನ್ಕ್ವೈರಿ ಏನಿದೆಯಲ್ಲ, ಆ ಎನ್ಕ್ವೈರಿ ಮಾಡಿಕೊಂಡೇ.
ಮಾಡ್ಕೊಳಕತ್ತೀರಿ. ನಾವು ಮುಂದೆ ಏನ್ ಮಾಡ್ಬೇಕು?
ನಾನು ಮೇಡಮ್ ಯಾರಿಗೆ ಡಿಫೆಂಡ್ ಮಾಡ್ತಾ ಇಲ್ಲ.
ನಾನು ಡೈರೆಕ್ಷನ್ ಮಾಡ್ತೀನಿ ಅವ್ರಿಗೆ, ಈ ತರ ಆಗದೆ ಇರೋಹಂಗ ಅಂತ ಒಂದ್ ಮಾತು ಬರಾಕ್ತಾ ಇರಲ್ಲ ನಿಮ್ಗ.
ಅದಂತ ನಾನು ಅದಂತ ಖಂಡಿತ ಕೊಡ್ತೀನಿ ಮೇಡಮ್.
ಮತ್ ಯಾವಾಗ ಖಂಡಿತ ಕೊಡುದಂದ್ರೆ ಯಾವಾಗ? ನಾವು 15 ನಿಮಿಷ ಆಯ್ತು ಅವ್ರು ಎದ್ ನಿಂತು ಅದನ್ನೇ ಕೇಳ್ತಾ ಇದಾರ, ನೀವು ಅದನ್ನೇ ಹೇಳ್ತಾ ಇದೀರಿ.
ಅದನ್ನೇ ಅಂದ್ರೆ ಮೊದ್ಲೇ ಅವ್ರು ಏನ್ ಹೇಳಾರ ಅದನ್ನಾದ್ರೂ ಉತ್ತರ ಕೊಡ್ಬೇಕಲ್ಲ ಮೇಡಮ್ ನಾನು ಮೊದ್ಲೇ.
ಈ ತರ ಆದ್ರ ನಾವು ZP ಬರುವ ಅವಶ್ಯಕತೆನೇ ಇಲ್ಲ.
ಸರ, ಈಗ ಒಂದು ಉತ್ತರ ಹೇಳ್ರಿ ನಮಗೆ. ನಾವು ಅಧ್ಯಕ್ಷರ, ನೀವು ಮತ್ತು CS ಅವರು ಕ್ಲೇರಿಫೈ ಮಾಡ್ರಿ ನಮಗೆ. ನಾವೇನು ಆಫೀಸರ್ಗಳಿಗೆ ಏನು ಮಾತಾಡ್ಸುಮ, ಏನು ನಿಮಗೆ ಇಬ್ರಿಗೆ ಮಾತಾಡ್ಸುಮ, ಅದನ್ನು ಹೇಳ್ರಿ ನಮಗೆ.
ಮಾತಾಡ್ಸರ್ ಇಲ್ಲ
ಇಲ್ಲಾಂದ್ರೆ ನಾವೇನು ಮಾಡ್ತೇವೆ, ಇವತ್ತು ಅವರು ಸಾಬಣ್ಣವ್ರ ಮ್ಯಾಗ ಕಂಪ್ಲೇಂಟ್ ಮಾಡ್ರ, ನಾವು ಯಾವ ಆಫೀಸರ್ ಏನ್ರ ಅಂತ ನಿಂಗೆ ಮೀಟಿಂಗ್ದಾಗ ನೀವು ಇರ್ತೀರಿ, ನಿಮ್ಮನ್ನೇ ಸಾಕ್ಷಿಯಾಗಿ ಒಂದು ಅಟ್ರಾಸಿಟಿ ಕೇಸ್ ಮಾಡ್ತೀವಿ ನಾವು. ನೀವು ನಾಳೆ CS ಅವ್ರು ನೀವು ಸಾಕ್ಷಿ ಹೇಳ್ಬೇಕಾಗ್ತೈತಿ ನೋಡವ, ಹಿಂಗೆ ಆಗ್ತೈತಿ ನೋಡಿ ಮತ್ತೆ ಅಲ್ಲಿಂದ. ಮತ್ತೆ ಯಾಕಂದ್ರೆ ನೀವು ಮತ್ತೆ ಹಿಂಗೆ ಆಗು ಇವು, ಮತ್ತೆ ಹಿಂಗೆ ಆಗು. ಅದಕ್ಕೆ ನೀವು ಆಫೀಸರ್ ಮ್ಯಾಗ ಸೂಕ್ತ ಕ್ರಮ ಕೈಗೊಳ್ಬೇಕು.
ಸಾಹೇಬ್ರ, ಈಗ ಅವ್ರು ಏನು ಮಾತಾಡ್ಯಾರ, ಅವ್ರು ಏನು ಮಾತಾಡ್ಯಾರ ಕೂಲಂಕಷವಾಗಿ ವಿಚಾರ ಮಾಡ್ರಿ. ವಿಚಾರ ಮಾಡಿ ಸಾಹೇಬರಿಗೆ ಅದು ರಿಪೋರ್ಟ್ ಕೊಡ್ರಿ.
ಒಂದು
ಏನ್ರಿ ರಿಪೋರ್ಟ್ ಕೊಟ್ಟ ಬಳಿಕ ಅದಕ್ಕೊಂದು ಆ್ಯಕ್ಷನ್ ತೊಗೊಳ್ರಿ ಸರ್.
ಅದು ಈಗಾಗಲೇ ಅವರಿಗೆ ಈ ಇಶ್ಯೂ ಆದ ಮರುದಿನಾನೇ
ಇಲ್ಲ ಆ್ಯಕ್ಷನ್
ಹೇಳಿದ್ದಾರೆ ಕೊಟ್ಟಿದ್ದಾರೆ ಸರ್.
ಅವರಿಗೆ ಡೀಟೇಲ್ ಡೈರೆಕ್ಷನ್ ಕೊಟ್ಟಿದ್ದೀನಿ ರೀ. ಅದು ಆವತ್ತಿನ ವಾಸ್ತವಿಕ ಆಗಿರೋ ಘಟನೆ. ಇವೊಂದು ಅದು ನಾವು ಪ್ಯಾರಲಲ್ ಎನ್ಕ್ವೈರಿ ಮಾಡೋಕ್ಕಾಗಲ್ಲ, ಆದರೆ ಎಕ್ಸಾಕ್ಟ್ ಏನಾಗಿದೆ ಅದರ ಮೇಲೆ ಅವರಿಗೆ ಒಂದು ರಿಪೋರ್ಟ್ ಕೊಡ್ಲಿಕ್ಕೆ ಹೇಳಿದ್ದೀನಿ ಅಷ್ಟೇ.
ಅಲ್ಲ, ಅದ್ರ ಮೇಲೆ
ನಾವು ನಿಮ್ಗೆ ಕೊಡ್ತೀವಿ ಲೆಟರ್ ರೀ, ನಿಮ್ಗೆ ಕೊಡ್ತೀವಿ, ನಿಮ್ಮ ಮುಖಾಂತರ ಹೋಗಿ ನಾವು ಇಲ್ಲೇ ಕೂತ್ ಕೇಳ್ತೀವಿ, ಜಡ್ಪಾಯಿ ಕೊಂಡಿರ್ತೀವಿ, ನಿಮ್ಗೆ ಒಂದು ಲೆಟರ್ ಕೊಡ್ತೀವಿ, ಅದು ಮಾಡ್ತೀವಿ ಅಷ್ಟೇ.
ಸರ ಈಗ ಹಿಂಗೆ ಮಾಡ್ತೇವೆ ನಾವು ಯಾರು ಅವ್ರ ಆಫೀಸ್ ಹೋಗಂಗಿಲ್ಲ, ಅವ್ರನ್ನೇ ಇಲ್ಲಿ ಕರ್ಸ್.
ಇಷ್ಟು ದೀರ್ಘಕ್ಕೆ ಒಯ್ಯುವಂಥ ಅವಶ್ಯಕತೆ ಇರಲಿಲ್ಲ ಅಂತ ನನ್ನ ಅಭಿಪ್ರಾಯ. ಮತ್ತು ನೀವು ಆ ಇಲಾಖೆ ಮುಖ್ಯಸ್ಥರಾಗಿದ್ದು ಗಮನಕ್ಕೆ ಬಂದಿಂದ ನೀವು CO madam ಕರ್ಕೊಂಡ್ಬಂದರೆ ಇಲ್ಲಿ ತಿಳಿ ಮಾಡ್ಬೋದಾಗಿತ್ತಲ್ಲ.
ಅಂದ್ರೆ ನಮ್ ತಪ್ಪೈತಿ ನಂಗೆ ಆತ್ಲ ಅಂತ ಏನೈತಿ ಇಲ್ಲಿ ಇಲ್ಲೇ ಹೇಳ್ಬೇಕು, ನಮಗೆ ಗೊತ್ತಾಗ್ಬೇಕಿಲ್ಲ ವಿಷಯ ಏನೈತಿ ಅನ್ನೋದು. ಪಬ್ಲಿಕ್ದಾಗ ಹೇಳ್ರಿ, ನಮ್ದು ಏನಾರ ತಪ್ಪಿತ್ತಂದ್ರೆ ನಾವು ಒಪ್ಕೋತೀನಿ ನಾ.
ಒಂದು ನಿಮಿಷ ಹೇಳ್ತೀನಿ, ಒಂದೇ ನಿಮಿಷ ಮಾನ್ಯ ಅಧ್ಯಕ್ಷರೇ. ಹಾಗಾಗಿ.
ವೈಯಕ್ತಿಕ ಏನೇ ಅನ್ನೋದು ಹೇಳ್ರಲ್ಲ, ವೈಯಕ್ತಿಕ ಬರೇ ಅದು ವೈಯಕ್ತಿಕ ಅಂತ ಬೇಡ, ವೈಯಕ್ತಿಕ ಏನು ಅನ್ನೋದು ಹೇಳ್ರ. ವೈಯಕ್ತಿಕ ಏನಾರ ಮಾತಾಡಿ ರೈತರದಾರ ಇಲ್ಲಿ ಗ್ಯಾಲರಿ ಒಳಗೆ ರೈತರು ಕೂತಾರ ಮ್ಯಾಗ, ಅವ್ರು ನಮ್ಮ ತಂದೆ ವಯಸ್ಸಿನವ್ರು ರೈತರದಾರ. ನೀವು ಮುಂದೆ ಹೇಳಿರ್ಬೇಕಲ್ಲ, ಅದನ್ನ ಹೇಳ್ರಿ, ಐತಿ ಅದ್ರ ಬದಲಾಗ ಹೇಳ್ರಿ, ನಮ್ಗೆ ಓಪನ್ ಹೇಳ್ರಿ, ಅದ್ರಾಗ ಏನೇನು ನಂದೇನು ಇದು ಇಲ್ಲ. ರೈತರು ಅದಾರ ಇಲ್ಲಿ. ನಾ ಕೇಳಿದ್ದು ನಾನು ಬಿಲ್ ಮಾಡ್ಬೇಕ್ರಿ, ಇವ್ರು ರೈತರು ಬಿಲ್ ಮಾಡ್ಬೇಕಂತ ಇಷ್ಟು ಇದನ್ನ ಕೇಳಿನಿ, ಇದನ್ನ ಬಿಟ್ರೆ ಬೇರೆ ಏನು ಕೇಳಿಲ್ಲ. ಮತ್ತೆ ಏನ್ರಿ ಇನ್ನೊಂದ್ರಿ, ಕಮ್ಯುನಿಟಿ ಟ್ಯಾಂಕಿಗೆ 1 ಲಕ್ಷ ಗಟ್ಟಲೆ ತೊಗೊಂದಿರಿ ರೊಕ್ಕ, ಅದನ್ನ ಕೇಳಿನ ನಾ. ಲಕ್ಷ ಗಟ್ಟಲೆ ರೊಕ್ಕ ತೊಗೊಂದಿರಿ ನೀವು. NREG ಒಳಗೆ ರೊಕ್ಕ ತೊಗೊಂಡಾರ, NREG ಎಟ್ ಮಾಡೈತಿ ನೀವು? NREG ಹೇಳಿದ್ರಿ ಸರ್, ಎಷ್ಟು ಮಾಡ್ಯಾರ ಕೇಳ್ರಿ ನೋಡೋಣ. NREG ಅವು ಇನ್ನು GPS ಮಾಡ್ಲಾಕ್ತಾ ಇರಲಿಲ್ಲ ಇನ್ನೂರಿಗೆ. ನಾವೇ ಈಗ ಜಿಲ್ಲಾ ಪಂಚಾಯತಿ ಸದಸ್ಯನ ಆದ್ರ ಅದನ್ನ ಹಿಡಿದು ತೋಟಗಾರಿಕೆ ಬದಲಾಗ ಕೇಳ್ತೀನಿ ರೀ. ಇನ್ನೂವರೆಗೆ ಆದ್ರೂ ಸರಿಯಾಗಿ ನನಗೆ ಉತ್ತರನೇ ಸಿಕ್ಕಿಲ್ರಿ. ನಮ್ಮ ಮಾಹಿತಿ ಕೇಳಿದ್ರೆ ಒಂದು ಮಾಹಿತಿ ಕೊಡಂಗಿಲ್ರಿ. ಯಾರ ರೈತರಿಗೆ ಇಂಥವು ಬಂದಾವ ಫಲಾನುಭವಿ ಬೀಜ ತಗೊಂಡು ಬೀಜ ಬಂದಿದ್ರು, ಹೀರಿ ಬೆಂಡಿ ಚವಳಿ ಬೀಜ ಬಂದಿದ್ರು ರೀ. ಅದ್ರ 4,25,000 ರೂಪಾಯಿ ಒಂದ್ ಬೀಜ ಯಾರಿಗೆ ಕೊಟ್ಟಾರ ಕೇಳ್ರಿ ನೋಡ್ರಿ ಸರ್. ಪ್ರತಿಯೊಂದು ಗ್ರಾಮ ಹಂಚನಾಳ PM ರೀ, ಸರ್ವೆ ನಂಬರ್ 59 6/6, ಸಿದ್ದಪ್ಪ ಬಸಪ್ಪ ಬಾವಿಕಟ್ಟಿ ಅಂತ ಹೇಳ್ರಿ. 1 ಎಕರೆ CHD ಎಕರೆ ಕಬ್ಬು ಐತಿ ಸದ್ಯ ಈಗ ಪ್ರೆಸೆಂಟ್ ನೀವು ವಿಸಿಟ್ ಮಾಡ್ರಿ, ಕಬ್ಬು ಐತಿ ಅದಕ್ಕೆ.
ಈಗ ಅದನ್ನು ನೀವು ನನಗೆ 3 ದಿನ ಹಿಂದೆ ಕೊಟ್ಟಿದ್ರಿ ಅದು ಡೀಟೇಲ್ಸು, ಅದರಲ್ಲಿ ಒಂದು ಬಾರಿ ಹೇಳಿದ್ದೇನೆ ಅವರಿಗೆ.
ಮತ್ ಇಲ್ರಿ, ಅದ್ರಾಗ ಅದನ್ನ ಹಾಕಿಲ್ರಿ ಸರ್. ಇಲ್ಲಿ ನೋಡ್ರಿ, ಊರ ಸರ್ವೆ ನಂಬರ್ ಹೇಳ್ತಾನೆ, ಗ್ರಾಮ ಮಂಗಳೂರು ಸರ್ವೆ ನಂಬರ್. ಇದು ನನಗೆ ಸುಮ್ಮ ಒಂದ್ ಸಂಕ್ಷಿಪ್ತ ಇದ್ದಿದ್ದು 40.
ಒಂದೊಂದ್ ಥರ ಅನುಭವಿಸಿದ್ದಾರೆ. ಅದಕ್ಕೆ ಈಗ ಯಾವುದೇ ತಾಲೂಕು ಆಫೀಸರ್ ಆಗಲಿ, ಗ್ರಾಮ ಮಟ್ಟದ ಅಧಿಕಾರಿಗಳಾಗಲಿ, ಯಾರೇ ಇರಲಿ, ಈ ಜಾತಿ ಯಾರು ಜಾತಿಯಿಂದ ನೌಕರಿ ಸಿಕ್ಕಿರ್ತಾರ, ಆದ್ರೆ ನೌಕರಿ ಸಿಕ್ಕ ಮೇಲೆ ಜಾತಿ ಒಂದು ಬೇರೆ ಮತ್ತೊಂದು ಜಾತಿ ಒಂದು ಬೇರೆ ಅಂತ ಇರಂಗಿಲ್ಲ ಅಂತ ನನ್ನ ಅಭಿಪ್ರಾಯ. ಸಂವಿಧಾನದಾಗ ಯಾ ನೌಕರಿ ಮಾಡ್ತಾರ ಅವ್ರು ನೌಕರಿದಾರ ಅಷ್ಟೇ ಇರ್ತಾರ, ಅವರು ಅಧಿಕಾರಿಗಳಿದ್ರೆ ಅಧಿಕಾರಿ ಅಷ್ಟೇ ಇರ್ತಾರೆ. ಆ ಜಾತಿದಿಂದ ನೌಕರಿ ಪಡೆದಿರ್ಬೋದು, ಆ ನೌಕರಿ ಪಡೆದ ಮೇಲೆ ಆ ಜಾತಿ ಅದನ್ನು ಉಪಯೋಗ ಮಾಡ್ಕೋಬಾರ್ದು, ಯಾರು ಉಪಯೋಗ ಮಾಡಬಾರ್ದು, ಸದಸ್ಯರು ಮಾಡ್ಕೋಬಾರ್ದು. ನಾವು ಒಂದು ಸಾಮಾಜಿಕ ನ್ಯಾಯದಾಗ ಬಂದಿರ್ತೀವಿ, ಬಂದಾಗ ನಮ್ಮನ್ನು ಕೆಲವೊಂದು ಹಕ್ಕುಗಳಿರ್ತಾವು, ಕರ್ತವ್ಯಗಳು ಇರ್ತಾವು. ಅದಕ್ಕೆ ಹೇಳಿ ಅವ್ರನ್ನ ಬಿಡುದಿಲ್ಲ. ಇವ್ರ ಮೇಲೆ ಬಂದ್ರು ಏನು ಕಾನೂನ್ದಾಗ ಏನು ಅವಕಾಶ ಐತಿ ಅದನ್ನು ಸರಿಯಾಗಿ ಇಂಪ್ಲಿಮೆಂಟ್ ಮಾಡೋ ಜವಾಬ್ದಾರಿ ನಿಮ್ದು, ಅಧ್ಯಕ್ಷರು, ಉಪಾಧ್ಯಕ್ಷರದು, CO ಅವ್ರದ್ದು. ಯಾಕಂದ್ರೆ ಈ ನಿಟ್ಟಿನಾಗ ಇದೇ ಪುನರಾವರ್ತನೆ ಆಗಬಾರ್ದು ಒಂದು. ಎರಡನೇದು, ದಯವಿಟ್ಟು ಇಲ್ಲಿ ಜಾತಿ ಬಗ್ಗೆ ಯಾವುದೇ ಅಧಿಕಾರಿ ಮಾತಾಡಿದ್ರೆ GB ಒಳಗಾಗ್ಲಿ ಎಲ್ಲಾರಾಗ್ಲಿ ಅವ್ರಿಗೆ ಏನಾಕತ್ತೆ ಅಂದ್ರೆ ಅದೊಂದು ಸೇಫ್ ಗಾರ್ಡ್ ಆಗಬಾರ್ದು. ನಾ ತಪ್ಪಿಸತ್ತು ಇದ್ದ ಜಾತಿನೇ ನಾ ಪೂರಕ ಅದಕ್ಕೆ ಕವಚ ಆಗ್ಬಾರ್ದು ಅಂತ ನನ್ನ ಅಭಿಪ್ರಾಯ. ಯಾಕಂತಂದ್ರೆ ಅದನ್ನೇ ಉಪಯೋಗ ಮಾಡ್ಕೋತಂದ್ರೆ ಅದು ಸಮಾಜಕ್ಕೊಂದು ಒಳ್ಳೆ ಬೆಳವಣಿಗೆನೂ ಅಲ್ಲ, ನಾವು ಒಳ್ಳೆ ಸಂದೇಶನೂ ಕೊಡೋದಿಲ್ಲ. ಅದಕ್ಕೆ ಈಗ ಏನು ಮಾಡ್ತೀರಿ, ನಿಮ್ಮ ಹಂತದಾಗ ಒಂದು ಎನ್ಕ್ವೈರಿ ಮಾಡ್ಕೊರಿ. ಆ ಪೊಲೀಸ್ ಹಂತದಾಗ ಒಂದು ಇರ್ತೈತಿ, ಆ ಪೊಲೀಸರ್ದು ಇರ್ತೈತಿ.
ಎಸ್
ಅದು ಏನಾಕೈತಿ, ಅದು ನ್ಯಾಯಾಲಯಕ್ಕೆ ಬಿಟ್ಟು ವಿಷಯ. ನೀವೇನೈತಿ ನಿಮ್ಮ ಹಂತದೊಳಗೆ ತಗೋರಿ. ಯಾರು ತಪ್ಪಿಸ್ತದಾರ ಮುಲಾಜಿಲ್ದ ಇದು ತಗೋ, ಕ್ರಮ ತೆಗೆದುಕೊಳ್ರಿ. ಆ ಕ್ರಮ ತೆಗೆದುಕೊಂಡು ಮುಂದಿನ GB ಒಳಗೆ ನಮ್ಗೆ ವರದಿ ಕೊಡಬೇಕು.
ಈಗ BDO
ಆಗಿದೆ ಅದೇ CHD ಯೋಜನೆಯಲ್ಲಿ.
ಯಾರ ಶಿಫಾರಸಿನ ಮ್ಯಾಗ್ರಿ?
ತಮ್ಮ ಶಿಫಾರಸಿನ ಮೇಲೆ ಸರ್.
ಯಾವ್ದ್ರಿ? ಇದು ನಾ ಇಲ್ಲ, ನಾ ಹೇಳಿದ್ದು ಕೊಟ್ಟಿರ್ಬೇಕ್ರಿ.
ಕಳೆದ ಸಾಲಿನ.
ನೀವು ಕೊಟ್ಟಿದ್ ಕರೆಕ್ಟ, ನಾ ಹೇಳಿದ್ದು ಕೊಟ್ಟಿರ್ಬೇಕ್ರಿ.
ಅದೇ ರೀತಿ ಸರ್.
ನೀವು ಏನೈತೆ ಅನ್ನೋದು ಅದನ್ನ ತನಿಖೆ ಮಾಡಿ. ಇದು ಯಾರ ಬೆನಿಫಿಷರಿ ಕರೆಕ್ಟ್ ಅದಾರ ಅಂತವ್ರಿಗೆ ಕೊಡ್ಬೇಕು ಮಾತ್ರ.
ಈಗ ಕೆಲವೊಂದು ಕೇಸಸ್ ಹೇಳ್ತಿದ್ದಾರೆ, ಅಂದ್ರೆ ನಿಮ್ಮ ಇರುವ ಗೈಡ್ಲೈನ್ ವೈಲೇಷನ್ ಮಾಡ್ಕೊಂಡು ಕೊಟ್ಟಿರೋದು ಅದು ಟಿಪಿಕಲ್ ಕೇಸಸ್ ಏನು ಅವರು 2-3 ಎನ್ಲಿಸ್ಟ್ ಮಾಡ್ಯಾರಲ್ಲ, ಅದರದ ಡೀಟೇಲ್ಸ್ ತಗೊಂಡು ಬೇಕಾದ್ರೆ ಆ ಏರಿಯಾದ ಹಾರ್ಟಿಕಲ್ಚರ್ ಆಫೀಸರ್ ಬಿಟ್ಟು ಬೇರೆ ಬೇರೆ ತಾಲೂಕದ ಹಾರ್ಟಿಕಲ್ಚರ್ officer ಇಂದ ಕ್ರಾಸ್ ವೆರಿಫಿಕೇಶನ್ ಮಾಡಿಸಿ, ಕ್ರಾಸ್ ವೆರಿಫಿಕೇಶನ್ ಮಾಡ್ಕೊಂಡು ಅವರಿಗೆ ಫೈನಾನ್ಷಿಯಲ್ ಬೆನಿಫಿಟ್ ಎಷ್ಟು ಹೋಗಿದೆ, ಅವ್ರದ ಫೈನಾನ್ಷಿಯಲ್ ಬೆನಿಫಿಟ್ ಸಿಗ್ಲಿಕ್ಕೆ ಎಲಿಜಿಬಿಲಿಟಿ ಇತ್ತೋ ಇಲ್ಲ, ಅದರದ ವೆರಿಫಿಕೇಶನ್ ಮಾಡಿಕೊಂಡು ಬೇಕಾದ್ರೆ ತಪ್ಪಿರೋದ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ ರಿಪೋರ್ಟ್ ಸಬ್ಮಿಟ್ ಮಾಡಿ.
Yes sir, inquiry. Yes sir. Yes sir. Yes. Taluk officer enquiry ಮಾಡಿ. ಅಷ್ಟು ಮಾಡಿ. ಎಸ್.
ಸರ್, ನಾವು ಕೊಟ್ಟಿದ್ದು ಆದ್ರೆ 2 ದಿನದಾಗ ನಮಗೆ ಅವ್ರದ್ದು ಇದು ಕೊಡ್ಬೇಕ್ರಿ. ಬೆನಿಫಿಷರಿ ಲಿಸ್ಟ್ ಯಾರ್ಯಾರಿಗೆ ಕೊಟ್ಟಾರ ಏನೇನಿಲ್ಲ 2 ದಿನದಾಗ ಕೊಡ್ಬೇಕು.
Yes yes yes
ಅದಕ್ಕೆ ಟೈಮ್ ವೇಟ್ ಮಾಡುವಂತದ್ದಲ್ಲ. ಈಗ ಅವ್ರ ದೊಡ್ಡ ವಿಷಯ ಆಗಿದ್ದೈತಿ, ಅವಾಗ ಗೊತ್ತಿದ್ದೈತಿ. ಮತ್ತೆ ಅದನ್ನ 2 ದಿನದಾಗ ನೀವು ತರಿಸ್ಕೊಡ್ಬೇಕು Sir.
yes yes.
ಕೃಷಿ ಹೊಂಡಿ ಫಂಡ್ ಬಂದದ ಸರ್.
ಎರಡು ದಿನದಲ್ಲ ಈಗ ಈ
ನಿಮಗೆ ಯಾವಾಗ ಟೈಮ್ ಸಿಗ್ತದೆ? ಇಲ್ಲೇ ಸಮೀಪ ಐತೆ ಅದು, 20 ಕಿಲೋಮೀಟರ್ದಾಗ.
yes yes
ನೀವು ಹೋಗಿ ಬರ್ರಿ.
yes I can also go, but ಅದು ಜನರಲಿ
ನೀವು ಒಂದು 3-4 ಏನು ಇದಾವೆ ಅಷ್ಟಕ್ಕೆ ಹೋಗಿ ಬರ್ರಿ, ಉಳಿದದ್ದು ಬೇರೆ ಅದು, ಅದನ್ನ ವಿಚಾರ ಮಾಡ್ಬೇಕು.
that I can see personally.
ತಗೋರಿ ಒಂದೇದ ಇದ್ರೊಳಗ ಅಧಿಕಾರಿಗಳ ಜೊತೆ ವರ್ತನೆ ನಮ್ದು ಸರಿಯಾಗಿರ್ಬೇಕು, ನಿಮ್ದು ವರ್ತನೆ ನಮ್ ಜೊತೆನೂ ಇರ್ಬೇಕು.
ಎಸ್.
ಇದು ಭಾಳ ಮೇಜರ್ ಅದ ಇದು ವಿಷಯ. ಯಾಕಂದ್ರೆ ವೈಯಕ್ತಿಕವಾಗಿ ಯಾವಾದರ ತಗೋಬೇಕಾದ್ರ ಒಂದು ಡೀಪ್ ಕಾರಣ ಇರ್ತದ ಅದಕ್ಕೆ. ಅದಕ್ಕೆ ಅದನ್ನ
ಇದರಲ್ಲಿ 1 ಎಕರೆ CHD ಐತಿ, ಕಬ್ಬು ಐತಿ. ಇದು ಇಂಥವ್ ಬಿಲ್ ಇಂಥವ್ ಬಿಲ್ ಒಂದ್ ಅಲ್ರಿ, ಇದು ಭಾಳ ಅದಾವ್ರಿ.
ಎನ್ಕ್ವೈರಿ.
ಅವರು ಹಳಿ ದ್ರಾಕ್ಷಿ ಇದಾವ್ರಿ, ಒಂದ್ರ ಮ್ಯಾಗ ಎರಡೆರಡು ಬಿಲ್ ಕೊಟ್ಟಾರ. ಯಾರ್ಯಾರು ರೊಕ್ಕ ಕೊಡ್ತಾರಲ್ಲ ಅದ್ರ ಮ್ಯಾಗ ಬಿಲ್ CHD bill ಮಾಡ್ತಾರೆ.
ಇಲ್ಲ ಅನ್ನೋದಿಲ್ಲ. ಆದ್ರೆ ಈಗ ಬರಗಾಲದ ಭಾಳ ಸಮಸ್ಯೆ ಅದ ಇವತ್ತಿನ ದಿವಸ. ತಮಗೆ ಆಗಿದ್ದ ಅನ್ಯಾಯಕ್ಕೆ ನಾವು ಎಲ್ಲರೂ ಎತ್ಕೊಡ್ತೀವಿ, ಇಲ್ಲ ಅನ್ನೋದಿಲ್ಲ. ಆದ್ರೆ ವರ್ತನೆಯಲ್ಲಿ ಯಾವಾಗ ಬದಲಾವಣೆ ಆಗ್ತದೆ ಯಾರ ಜೊತೆ, ಅದು ಮಾನಸಿಕವಾಗಿ ಅವ್ರಿಗೆ ಹಿಂಸೆ ಕೊಟ್ಟಿರ್ಬೋದು, ಇಲ್ಲ ಅನ್ನೋ ಅವ್ರ ಜೊತೆ ನಿಮ್ದಲ್ಲಿ ಏನಾಗೈತೆ ಅದು ಬೇರೆ ವಿಷಯನೇ ಐತಿ. ಈಗ ಇದಕ್ಕೆ ದಯವಿಟ್ಟು ತೆರೆ ಎಳೆದ ಬರಗಾಲದ ಮೇಜರ್ ವಿಷಯ ತಗೋರಿ, ಕನ್ಸರ್ನ್ ವರದಿ ಬಿಟ್ಬಿಡ್ರಿ ನನ್ನ ಒಪಿನಿಯನ್ ಪ್ರಕಾರ.
ಮಾನ್ಯ ಅಧ್ಯಕ್ಷ, ನಾವು ಸಾರ್ವಜನಿಕ ಕೆಲಸಕ್ಕೆ ಬಂದಿರ್ತೀವಿ, ಅಧಿಕಾರಿಗಳು ಸಾರ್ವಜನಿಕ ಕೆಲಸ ಮಾಡ್ಲಿಕ್ಕೆ ಬಂದಿರ್ತೀವಿ. ಯಾರ್ದು ಇದ್ರಾಗ ವೈಯಕ್ತಿಕ ಇರಂಗಿಲ್ಲ. ದಯವಿಟ್ಟು ಈ ಜಾತಿ ಘಟನೆಗಳನ್ನು ಇದ್ರಾಗ ಯಾರು ಯಾವ ಅಧಿಕಾರಿಗಳು ಇನ್ವಾಲ್ವ್ಮೆಂಟ್ ಮಾಡಬಾರ್ದು, ಯಾವ ಸದಸ್ಯರು ಮಾಡಬಾರ್ದು, ಅದು ಆಗ್ಬಾರ್ದು.
ತಗೋಬೇಡ್ರಿ.
ಈ ನಿಟ್ಟಿನಾಗ ನಮ್ಮ ಆಡಳಿತ ವ್ಯವಸ್ಥೆ ಹೋತಂದ್ರೆ ಯಾವುದೋ ಆಡಳಿತ ಮೇಲೆ ಹಿಡಿತ ಯಾರಿಗೂ ಇರುದಿಲ್ಲ. ಆಮೇಲೆ ಬರೇ ರಿವೆಂಜ್ ಪಾಲಿಟಿಕ್ಸ್ ಆಕೈತೆ ಅದು. ಅದಕ್ಕೆ ದಯವಿಟ್ಟು ಈ ಥರ ಆಗ್ಬಾರ್ದು ಅಂತೇಳಿ ಆಗ್ಲಾರ್ದಂಗೆ ನಿಮ್ಮ ಅಧಿಕಾರಿಗಳನ್ನ ಇನ್ನೊಂದು ಬೇಕಂದ್ರೆ ಈ GB ठराವದಾಗ ಒಂದು ಮಾಡ್ಕೊರಿ. ಸುತ್ತಲೇ ಯಾವುದೇ ಅಧಿಕಾರಿ ಯಾವುದೇ ಜನಪ್ರತಿನಿಧಿ ಮಾಡಾಗ ಆ ಹೈಯರ್ ಅಥಾರಿಟಿದಿಂದ ಒಂದು ಪರ್ಮಿಷನ್ ತಗೋಬೇಕು ಅಂತ. ಆದ್ರೆ ಇದು ನನ್ನ ಕೇಳಿದ್ರೆ ಇದು ಕಾನೂನುಕಿಂತ ನಾವು ಸ್ವಯಂ ಘೋಷಿತವಾಗಿ ನಾವೇ ನಮ್ಮ ಬೌಂಡ್ರಿ ಲೈನ್ ಹಾಕೊಂಡ ಮಾಡೋದು.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ GTV news. G ಅಂದ್ರೆ ಇದು ಜೀನಿಯಸ್.
ಇದು G TV ಕನ್ನಡದ ಕೊಡುಗೆ.